ಬೆಂಗಳೂರಿನ pulikeshinagara ಠಾಣಾ ವ್ಯಾಪ್ತಿಯಲ್ಲಿ ಅಜಿತ್ ಎನ್ನುವಂಥ ವ್ಯಕ್ತಿಯ ಕೊಲೆಯಾಗಿತ್ತು. ಸದ್ಯ ಈ ಕೊಲೆಯ ಹಿಂದಿನ ರಹಸ್ಯ ಈಗ ಬಯಲಾಗ್ತಾ ಇದೆ. ಹಂತಕರಿಗೆ ನಟ ದರ್ಶನ್ ಕರಿಯ ಸಿನಿಮಾವೇ ಹಾಗಾದರೆ ಸ್ಫೂರ್ತಿ ಆಯ್ತಾ? ಕರಿಯ ಸಿನಿಮಾ ಸ್ಟೈಲ್ನಲ್ಲೇ ಸ್ಕೆಚ್ ಹಾಕಿದ ಗ್ಯಾಂಗ್ ತಮಿಳುನಾಡಿನ ದೇವಸ್ಥಾನದಲ್ಲಿ ಮಾರಕಾಸ್ತ್ರಗಳಿಗೆ ಪೂಜೆಯನ್ನು ಕೂಡ ಮಾಡಿದ್ದು ಗೊತ್ತಾಗಿದೆ. ಬೆಂಗಳೂರಿನ pulikeshinagara ಠಾಣಾ ವ್ಯಾಪ್ತಿಯಲ್ಲಿ ಅಜಿತ್ ಎನ್ನುವಂಥ ವ್ಯಕ್ತಿಯ ಕೊಲೆಯಾಗಿತ್ತು. ಅಜಿತ್ ಕೊಲೆಗೆ ಇಲ್ಲಿ ಸಿನಿಮಾ ಸಿನಿಮಾವೇ ಸ್ಫೂರ್ತಿ ಆಯ್ತಾ ಎನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ದರ್ಶನ್ ನಟನೆಯ ಕರಿಯ ಸಿನಿಮಾ ಸ್ಫೂರ್ತಿ ಆಯ್ತಾ ಅಂತೇಳಿ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಕರಿಯ ಸಿನಿಮಾ ಸ್ಟೈಲ್ನಲ್ಲಿ ಒಂದು ಗ್ಯಾಂಗ್ ಸ್ಕೆಚ್ ಅನ್ನು ಹಾಕುತ್ತೆ. ತಮಿಳುನಾಡಿನ ದೇವಸ್ಥಾನದಲ್ಲಿ ಮಾರಕಾಸ್ತ್ರಗಳಿಗೆ ಪೂಜೆಯನ್ನ ಮಾಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆಗಿದೆ. ಇವರು ಕೂಡ ಮಾರಕಾಸ್ತ್ರಗಳಿಗೆ ಪೂಜೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
ಬೆಳಗಿನ ಜಾವ ಸುಮಾರು ಆರೂವರೆಯಿಂದ ಏಳು ಗಂಟೆಗೆ ನಮ್ಮ pulikeshinagara police ಠಾಣೆಗೆ ಮಾಹಿತಿ ಬರುತ್ತೆ, ಇಲ್ಲೊಂದು ವ್ಯಕ್ತಿ ಕೊಲೆ ಆಗಿದೆ ಅಂತ. ನಮ್ಮ pulikeshinagara A C P ಮತ್ತು ಅವರ ಸಿಬ್ಬಂದಿ ಮತ್ತು ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಮೂವತ್ತು ವರ್ಷ ವಯಸ್ಸಿನ ಅಜಿತ್ ಅಂತ ಒಬ್ಬ ವ್ಯಕ್ತಿ, ಯುವಕನ ಬಾಡಿ ಬಿದ್ದಿರುತ್ತೆ. ಆಮೇಲೆ ಅಜಿತ್ ಯಾರು ಏನು ಅಂತ ನಾವು ವಿಚಾರಿಸಿದಾಗ ನಮ್ಮ ಪೊಲೀಸ್ನವರು, ಅವನು I T C company ಇದೆ ಬಾಣಸವಾಡಿಯಲ್ಲಿ, ಮತ್ತೆ ಸಾರಿ ದೇವನಹಳ್ಳಿಯಲ್ಲಿ I T C ಕಂಪನಿಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ನಮ್ಮವರು ತನಿಖೆನ ಕೈಗೆತ್ಕೊಂಡಾಗ ಇವನ ಸ್ನೇಹಿತರಾದಂಥ ಕಿರಣ್ ಮತ್ತೆ ರಾಹುಲ್ ಅಂತ ಇವರಿಗೆ ಹಿಂದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.